ನನ್ನ ಪ್ರೀತಿಯ ಕರ್ನಾಟಕ ಜನತೆ, ಶುಭ ಮುಂಜಾನೆ. Hey guys, good morning, welcome to my new vlog. ನಾನು ಚೆನ್ನಾಗಿದ್ದೇನೆ, ನೀವೆಲ್ಲರೂ ಚೆನ್ನಾಗಿದ್ದೀರ ಅಂತ ನಾನು ಅಂದ್ಕೊಂಡಿದ್ದೇನೆ. ಇವತ್ತು ಭಾನುವಾರ, ಯಾವುದೇ ಇವತ್ತು ವರ್ಕ್ ಇಲ್ಲ. ಮನೆ ಕೆಲಸಗಳನ್ನ ಮಾಡ್ಕೊಂಡ್ಬರೋಣ. ಸುಮಾರು 2 ತಿಂಗಳಿಂದ ಮಳೆ ಬರ್ತಾನೇ ಇದೆ. ಇಲ್ಲಿ ಎಷ್ಟೇ ಕ್ಲೀನ್ ಮಾಡಿದ್ರು ಮತ್ತೆ ಪಾಚಿ ಆಗ್ತಾನೆ ಇದೆ. ಇದನ್ನ ಇವತ್ತು ಕ್ಲೀನ್ ಮಾಡಿಬಿಡೋಣ್ರಿ, ಇಲ್ಲಾಂದ್ರೆ ನಮಗೆ ಪ್ರಾಬ್ಲಮ್ ಆಗ್ತೈತಿ ಇದು. ಅದೇ ರೀತಿಯಾಗಿ ನಾವು ಇವಾಗ ಬೆಳಗಿನ ಹಾಟ್ ವಾಟ್ರಿಂದ ನಮ್ಮ ಡೇನ ಪ್ರಾರಂಭ ಮಾಡೋಣ್ರಿ. ಆಯ್ತು ಬಿಡಮ್ಮ, ಉಪ್ಪಿಟ್ಟ ಮಾಡ, ಏನೇನು ಮಾಡೋಕ್ಕಾಕೈತೆ. ನಮ್ಮ ನೀರು ಬಿಸಿ ಆಗ್ತಿದೆ ಇವಾಗ. ನಮ್ಮ ತಾಯಿಯವರು ಅದೇ ರೀತಿ ಬೆಳಗಿನ ಬ್ರೇಕ್ಫಾಸ್ಟ್ ರೆಡಿ ಮಾಡ್ತಿದ್ದಾರೆ ನೋಡ್ರಿ. ಗಮ್ಮನ್ನತೈತಿ ಇಡ್ಲಿ ಸಾಂಬಾರು ಇವತ್ತು ಅಡುಗೆ ಮನೆ ಒಳಗಡೆ. ಏನಮ್ಮ ಸ್ಪೆಷಲ್?
ಇಡ್ಲಿ ಸಾಂಬಾರ್.
ಓಕೆ, ನಮ್ದು ನೀರು ಬಿಸಿ ಐತ್ರಿ, ಹಾಕೊಳ್ಳೋಣ ಇವಾಗ. ನೋಡ್ರಿ, ನಮ್ಮ ತಾಯಿಯವರು ಸಂಡೇ ಇರುವ ಕಾರಣ ಇವತ್ತು ಇಡ್ಲಿ ಸಾಂಬಾರು ಖಡಕ್ ಮಾಡಿಬಿಟ್ರೆ ಗರಂ ಗರಂ ಇಡ್ಲಿ, ಗರಂ ಗರಂ ಸಾಂಬಾರು, ಚಟ್ನಿ ಮಸ್ತ್ ಕಿಕ್ ಕೊಡತೈತಿ. ಇವಾಗೆಲ್ಲ ಕೆಲಸ ಮುಗಿಸ್ಕೊಂಬಂದು ಫಸ್ಟ್ ನಾಷ್ಟ ಮಾಡಿಬಿಡೋಣ್ರಿ.
ಮೋಟ್ರ್ ಬಂದ್ ಮಾಡು ಮಜಾ.
ಹಾಂ, ಎಲ್ಲರೂ ಬೇಗನೆ ಎದ್ದ ನಾಷ್ಟ ಮಾಡಕತ್ತಾರೆ ನೋಡ್ರಿ. ನಾವು ಲೇಟಾಗಿ ಎದ್ವಿ, ಇನ್ನೂ ನಮ್ಮ ದಿನ ಇವಾಗ ಸ್ಟಾರ್ಟ್ ಆಗೈತಿ. ನೋಡ್ರಿ ಯಾವ ಥರ ಆಗಿದೆ ಇಲ್ಲಿ. ಹಾಟ್ ವಾಟರ್ ಕುಡೋದೈತ್ರಿ. ಇವಾಗ ನಮ್ಮ ಕೆಲಸ ಸ್ಟಾರ್ಟ್ ಮಾಡೋಣ. ಕ್ಲೀನಿಂಗ್ ಚಲೋ ಮಾಡೋಣ ಇವಾಗ. ಆಲ್ಮೋಸ್ಟ್ ಇದು ತಿಕ್ಕಾಯ್ತ್ರಿ, ಇದು ಮುಗಿತಿದೆ. ಇಲ್ಲಿ ನಮ್ಮ ಸ್ಟಫಿ ಮಲಗಿದೆ ನೋಡ್ರಿ. ಇಲ್ಲಿ ಸ್ವಲ್ಪ ಪಾಚೆ ಕಟ್ಬಿಟ್ಟಿದೆ, ಇಲ್ಲಿ ಸ್ವಲ್ಪ ತಿಕ್ಕೊಂಡ್ರಿ ಇವಾಗ. ಇವಾಗ ನೋಡ್ರಿ, ಇಲ್ಲಿ ಸ್ವಲ್ಪ ತಿಕ್ಬೋದನೈತೆ. ನೀರು ಬಿದ್ದು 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 ಎಲ್ಲ ಪಾಚೆ. ಡೈಲಿ ನೀರು ಹೊಡಿತೇವ್ರಿ, ಅಂದ್ರೂ ಇಷ್ಟ ಆಗ್ಬಿಟ್ಟಿದೆ ನೋಡ್ರಿ, ಸಾಕಾಗೋಗ್ಬಿಟ್ಟೈತೆ ಯಪ್ಪ. ನಾವು ಸ್ವಲ್ಪ ತಿಕ್ಕೊಂಡ್ರಿ ಇಷ್ಟ ಆತು ನೋಡ್ರಿ. ಇನ್ನೊಂದು ಸ್ವಲ್ಪ ತಿಕ್ಬಿಡ.
ಆಲ್ಮೋಸ್ಟ್ ಎಲ್ಲ ಕವರ್ ಆದಂಗೆ ಆತ್ರಿ. ಯಪ್ಪ, ಇಷ್ಟು ಮಟ್ಟ ತಿಕ್ಕಿ ಐತ್ರಿ. ನೀರು ಹೊಡೆದು ಬಿಡೋಣ ಇವಾಗ. ಹಾಕೊಂಡ್ರಿ ನೀರು ಹೊಡಿನ, ಪಟ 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 ನೀರು ಹೊಡಿನ. ಬಾ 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 ಬಾ. ನೋಡ್ರಿ ಎಲ್ಲ ಸ್ವಚ್ಛತೆ ಇವತ್ತ. ಇನ್ನೊಂದೆರಡು ಬಕೆಟ್ ನೀರು ಹೊಡೆದು ಬಿಡೋಣ, ಸ್ವಚ್ಛ ಆಗ್ಬಿಡ್ತೈತಿ. ಇಲ್ಲಿ ನೋಡ್ರಿ ಎಲ್ಲ ಜಾರತ್ ಬಿಟ್ಟೈತೆ, ಯಾರ ಕಾಲಿಟ್ರೆ ಮುಗ್ದೆ ಹೋಯ್ತ. ಯಪ್ಪ, ಇಷ್ಟೊಂದು ಆತ್ರಿ. ಇವಾಗ ಬಡ ಬಡ ಕೆರೆದ್ ಬಿಡೋಣ ಇವಾಗ ನೀರು. ಇನ್ನೂ ಹೊಲಸು ಹೋಗಿಲ್ರಿ ಅದು. ಇನ್ನೊಂದೆರಡು ಬಕೆಟ್ ಹಾಕ್ಬೇಕ. ಫಸ್ಟ್ ಲೇಯರ್ ಇದೇನಿದಿಲ್ಲ, ಫಸ್ಟ್ ರೌಂಡ್ ಮುಗಿಸ್ಬಿಡೋಣ. ಇದು ಇಷ್ಟು ಮುಗಿಸಿಲ್ಲ, ಒಂದು ರೌಂಡ್ ಕ್ಲೀನ್ ಕಾಣಿಸ್ತೈತಿ ಇದು. ಬಾ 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 ಬಾ. ಹೋಪ್ ಮುಗಿದಿದೆ. ಹಾಗೆ ಮೇಲ್ಗಡೆ ಸ್ವಲ್ಪ ಲೈಟಾಗಿ ನೀರು ಹೊಡೆದು ಬಿಡೋಣ್ರಿ. ಆಲ್ಮೋಸ್ಟ್ ಕವರ್ ಆತು, ಸ್ವಚ್ಛತೆ ಜಾರ್ವತ್. ಫಸ್ಟ್ ರೌಂಡ್ ಮುಗಿದಿದೆ ಕ್ಲೀನಿಂಗ್, ಸೆಕೆಂಡ್ ರೌಂಡ್ ಕ್ಲೀನಿಂಗ್ ಮಾಡಿಬಿಡೋಣ, ಸ್ವಚ್ಛ ಆಗ್ಬಿಡ್ತೈತಿ. ಆಲ್ಮೋಸ್ಟ್ ಕ್ಲೀನಿಂಗ್ ಆದಂಗೆ ಆತ್ರಿ. ನೀರೆಲ್ಲ ಹೊಡೆದಿದೆ. ಇನ್ನೊಂದು ಬಕೆಟ್ ಹಾಕ್ಬಿಡೋಣ್ರಿ, ಕರೆಕ್ಟ್ ಆಕೈತಿ. ಎಸ್, ಆಲ್ಮೋಸ್ಟ್ ಇನ್ನೇ ನೀರು ಹಾಕಿದೀವಿ ರೀ. ಇನ್ನೇನು ಜಾಸ್ತಿ ಟೈಮ್ ಇಲ್ಲ, ಎಳೆದು ಬಿಡೋಣ ನೀರು ಇವಾಗ.
Yes, perfect, done. Almost ನೀರೆಲ್ಲ ಹೊಡೆದೈತೆ. ಸ್ಲೀಪರ್ಸ್ ಎಲ್ಲ ಕರೆಕ್ಟಾಗಿ ಅರೇಂಜ್ಮೆಂಟ್ ಮಾಡೋಣ. ಕರೆಕ್ಟಾಗಿ ಅರೇಂಜ್ಮೆಂಟ್ ಮಾಡಿದರೆ ಈ ಕೆಲಸ ಮುದಂಗೆ ಆತು ನೋಡ್ರಿ ಈ ಕಡೆ. ಈಗ ನಾನು ಒಳಗಡೆ ಹೋಗಿ ಸ್ನಾನ ಮಾಡ್ಕೊಂಡು ಮುಂದಿನ ಕೆಲಸ ಮಾಡೋಣಂತೆ. ಡನ್. ಇವಾಗ ಸ್ವಲ್ಪ ಇಲ್ಲಿ ನೀರು ಅದಾವ್ರಿ, ಇವನ್ ಹೊಡೆದು ಬಿಡೋಣ ಇವಾಗ. Perfect, perfect. First schedule is completed. ಕಸ ಹೊಡೆದು ಬಿಟ್ರಿ ಇವಾಗ. ಆಲ್ಮೋಸ್ಟ್ ಕಸ ಹೊಡೆದಾಯ್ತಾ, ತುಂಬಿಟ್ರಿ. ಮಾರ್ನಿಂಗಿಂದ ಇಷ್ಟೊತ್ತು ಕ್ಲೀನ್ ಮಾಡೋದೇ ಆಯಿತು. ಇವಾಗ ಸ್ನಾನ ಕೊಟ್ಟನ್ರಿ. ಜಸ್ಟ್ ಸ್ನಾನ ಮುಗಿಸ್ಕೊಂಡ ಫ್ರೆಶ್ ಅಪ್ ಆದ್ವಿ. ಇವಾಗ ಬ್ರೇಕ್ಫಾಸ್ಟ್ ಮಾಡ್ಕೊಂಬರೋಣ್ರಿ. ಸ್ವಲ್ಪ ಬಿಸಿಲು ಬಿದ್ದಿದೆ. ಬೆಳಗ್ಗೆ ಸ್ವಲ್ಪ ಬ್ರಷ್ ಹಾಕಿ ತಿಕ್ಕಿರೋ ಕಾರಣ ಯಾವ ಥರ ಕಾಣಿಸ್ತಿದೆ ನೋಡ್ರಿ. ಬ್ರೇಕ್ಫಾಸ್ಟ್ ಮಾಡೋಣ್ರಿ ಇವಾಗ. ಇಡ್ಲಿ ಮಾಡಿದ್ರೆ ಬೆಳಗ್ಗೆ ನಮ್ಮ ತಾಯಿಯವರ, ತುಂಬ ಚೆನ್ನಾಗಿದೆ idli chutney sambar combination. Just tiffin ಮಾಡಿದ್ರೆ ಟೀ ಕುಡಿಯೋಣ್ರಿ ಇವಾಗ. ಜಸ್ಟ್ ನಮ್ಮದು ಬ್ರೇಕ್ಫಾಸ್ಟ್ ಮುಗಿತೆ.
ಟಿಫಿನ್ ಮಾಡ್ಕೊಂಡು ಬಂದು ಬ್ರೌಸ್ ಮಾಡ್ಕೊಳ್ತ ಕುಂತಾರೆ. ಸಂಡೇ ಅಲ್ರಿ ಇವತ್ತು, ಹ್ಯಾವಿ ಚಿಲ್ ಇವತ್ತು, ಯಾವುದೂ ವರ್ಕ್ ಮಾಡಂಗೆ ಬೇಡ. ಇನ್ನು ಆಲ್ಮೋಸ್ಟ್ ಅಲ್ಲಿ ಪೆಂಡಿಂಗ್ ಇದ್ದಿದ್ದು ವರ್ಕ್ ಎಲ್ಲ ಮಾಡಿದ್ದೀವಿ. ಬಟ್ ಇನ್ನು ಮುಂದೆ ಲಾಂಗ್ ಪ್ರಾಜೆಕ್ಟ್ಸ್ ಅಲ್ಲ, ಅದ್ರ ಸಂಬಂಧ ಇವತ್ತೊಂದಿನ ರೆಸ್ಟ್ ಮಾಡಿಬಿಡೋಣ ರೀ. ಕಂಟಿನ್ಯೂಸ್ ಮಾಡಿ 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 ಮೈಂಡ್ ಸ್ವಲ್ಪ ಡಿಸ್ಟರ್ಬ್ ಆಗಿಬಿಡುತ್ತೆ. ಅದೇ ನೋಡ್ತಾ ಇದ್ದೆ, ಬ್ರೌಸ್ ಮಾಡ್ತಾ ಮಾಡ್ತಾ 12:55 ಆಗಿಬಿಡುತ್ತೆ, ಟೈಮ್ ಹೋಗಿದ್ದೆ ಗೊತ್ತಾಗಿಲ್ಲ. ಹಾಗೆ ಒಂದು ಆರ್ಟಿಕಲ್ ಓದ್ತಾ ಕೂತಿದ್ದೆ ರೀ, ಸೋಲಾರ್ ಬ್ಲ್ಯಾಂಕೆಟನ್ನು ಇನ್ವೆಂಟ್ ಮಾಡಿದಾರಂತ. ಚೆನ್ನಾಗಿದೆ, ಕಾನ್ಸೆಪ್ಟ್ ಚೆನ್ನಾಗಿದೆ. ಬಟ್ ಹೋಮ್ಲೆಸ್ ಯಾರು ಇರ್ತಾರಲ್ರಿ, ಅವ್ರಿಗೆ ಭಾಳ ಅನುಕೂಲ ಆಗ್ತೈತಿ. ಅಲ್ಲಿ ಫ್ರೀಸಿಂಗ್ ನೈಟ್ ಇರ್ತೈತಲ್ಲ, ತುಂಬ ಚಳಿ ಇರೋ ಟೈಮಲ್ಲಿ ಅವ್ರನ್ನ ಏನಪ್ಪ ಅಂತಂತ ವಾಮ್ ಆಗಿಡೋಕ್ಕೆ ಅಂತಂತಂದ್ರೆ ಚಳಿಯಿಂದ ಕಂಟ್ರೋಲ್ ಮಾಡೋಕ್ಕೆ ಅದು ಭಾಳ ಹೆಲ್ಪ್ ಮಾಡ್ತೈತಿ. ಎಂತೆಂಥ ಇನೋವೇಷನ್ಸ್ ನಡೀತಿದೆ ನೋಡಿರಿ, ತುಂಬ ಚೆನ್ನಾಗಿದೆ. ನಾವು ಹಂಗೆ ಸ್ವಲ್ಪ ಲೈಟಿಗೆ ನ್ಯಾಪ್ ಮಾಡ್ಕೊಂಬರೋಣ ರೀ, ಜಾಸ್ತಿ ಟೆನ್ಷನ್ ಮಾಡ್ಕೊಳ್ಬೇಡ, ಟೈಮ್ ಇದೆ, ಫುಲ್ ರೆಸ್ಟ್ ಮಾಡ್ಬಿಡೋಣ ಇವಾಗ. ಟೈಮ್ ಇವಾಗ 2 ಗಂಟೆ 13 ನಿಮಿಷ. ಫ್ರೆಶ್ ಅಪ್ ಬಂದ್ಬಿಡೋಣ.
ಇವಾಗ ಸ್ವಲ್ಪ ಗಾರ್ಡನಲ್ಲಿ ಕೆಲಸ ಮಾಡೋಣ್ರಿ, ತುಂಬ ವರ್ಕ್ ಪೆಂಡಿಂಗ್ ಇದೆ. ಓಕೆ, ಏನು ಮಾಡೋ ಬರಂಗಿಲ್ಲ, ಇಲ್ಲೇ ಇರಲಿ ಮಣ್ಣದು, ಆಮೇಲೆ ನೋಡೋಣ. ಆಲ್ಮೋಸ್ಟ್ ಗಿಡಗಳನ್ನೆಲ್ಲ ಕಟ್ಟೆ ಐತ್ರಿ. ಇವಾಗ ಇಷ್ಟು ಮುಗೀತು, ಫಸ್ಟ್ ಪ್ರೈಮರಿ ವರ್ಕ್ ಮುಗಿತಿದೆ, ಸೆಕೆಂಡರಿ ವರ್ಕ್ ಮಾಡೋಣ ಇವಾಗ. ತುಂಬ ದಿನ ಆಯ್ತಾ ಪಾಟ್ ಕಡೆ ಲಕ್ಷಣ ಕೊಟ್ಟಿಲ್ಲ, ಕಸ ಬೆಳೆದು ಬಿಟ್ಟಿದ್ದಾವ್ರಿ, ಕ್ಲೀನ್ ಮಾಡೋಣಲ್ಲ ಇವಾಗ. ಆಲ್ಮೋಸ್ಟ್ ಆಲ್ ಕ್ಲೀನ್ ಮಾಡೈತ್ರಿ ಇದು. ಆಲ್ಮೋಸ್ಟ್ ಆಲ್ ಪಾಟಲ್ಲಿರೋ ಎಲ್ಲ ಕಸ ತೆಗ್ದಾಯ್ತ. ಎಲ್ಲ ಪಾಟಿಗೂ ಸ್ವಲ್ಪ ನೀರು ಹಾಕ್ಬಿಡೋಣ್ರಿ. ಆಲ್ಮೋಸ್ಟ್ ಆಲ್ ಕಸ ಎಲ್ಲ ತೆಗೆದ ಪಾಟೆ ನೀರು ಹಾಕಿದೇವ್ರಿ, ಇವೆಲ್ಲ ಕಂಪ್ಲೀಟ್ ಆಗಿದ್ದಾವ. ಇಲ್ಲೊಂದು ಸ್ವಲ್ಪ ಹಾಕ್ಬಿಡೋಣ. ಆಲ್ಮೋಸ್ಟ್ ಆಲ್ ನೀರೂ ಹಾಕೈತ್ರಿ. ಮತ್ತೆ ಮಳೆ ಸ್ಟಾರ್ಟ್ ಆಯ್ತು.
ತೊಗೊಂಡೋಗ್ಬಿಡ್ರಿ, ಕೆಲಸ ಮುಗಿತಿದೆ. ಇದೊಂದು ಪ್ಲ್ಯಾಂಟ್ ಕರೆಕ್ಟ್ ಇಟ್ಬಿಡ್ರಿ. ಇದು ಇಷ್ಟೊತ್ತು ಗಾರ್ಡನಲ್ಲಿ ಕೆಲಸ ಮುಗಿಸ್ಕೊಂಡು ಬಂದಾಯ್ತಾ. ಇವಾಗ ಅಪ್ಕಮಿಂಗ್ ಪ್ರಾಜೆಕ್ಟ್ಸ್ ಸ್ಕ್ರಿಪ್ಟ್ ರೆಡಿ ಮಾಡ್ತಾಯಿದ್ದೆ. ಆಲ್ಮೋಸ್ಟ್ 12 ಟೈಟಲ್ಸ್ ಫೈನಲ್ ಆಗಿದೆ. ಇನ್ನು ಮುಂದೆ ಡೀಪಾಗಿ ಇನ್ಸೈಟ್ಸ್ ಚೆಕ್ ಮಾಡಬೇಕು ಅಂತಂದ್ರೆ ಯಾವ್ದು ಟಾಪಿಕ್, ಅದಾದಮೇಲೆ ಯಾವ ಥರ ಮಾಡಬೇಕು, ಡಿಫ್ರೆಂಟ್ ಓರಿಯೆಂಟೇಷನ್ಸ್ ಇರ್ತೈತೆ, ಡಿಫ್ರೆಂಟ್ ಡೈರೆಕ್ಷನ್ಸ್ ಇರ್ತೈತೆ, ಅಕಾರ್ಡಿಂಗ್ಲಿ ಆಡಿಯನ್ಸಿಗೆ ಯಾವ ಸೂಟ್ ಆಗ್ತೈತಿ ಅನ್ನೋದನ್ನು ಸ್ವಲ್ಪ ಇನ್ನು ಮುಂದೆ ಡೀಪಾಗಿ ವರ್ಕ್ ಮಾಡಬೇಕಾಗ್ತೈತಿ. ಒಂದು 4 ಪ್ರಾಜೆಕ್ಟ್ಸ್ ಇದೆ. 4 ಪ್ರಾಜೆಕ್ಟ್ಸ್ ಕಂಪ್ಲೀಟ್ ಆದಮೇಲೆ ಇದು ಫುಲ್ ಫ್ಲೆಡ್ಜ್ ಆಗಿ ಇದ್ರ ಮೇಲೆ ವರ್ಕ್ ಮಾಡಬೇಕಾಗೈತಿ. ಪ್ರೀವಿಯಸ್ಲಿ ನಾನು ಈ ಥರ ಕಾನ್ಸೆಪ್ಟ್ ಮೇಲೆ ವರ್ಕ್ ಮಾಡಿದ್ದೀನಿ, ಬಟ್ ನಾರ್ಮಲ್ ಆಗಿ ಬಂದಿದೆ. ಬಟ್ ಇನ್ನು ಮುಂದೆ ನಾವು ವರ್ಕ್ ಮಾಡಿದ್ರೆ ಇನ್ ಡೀಟೇಲ್ ಆಗಿ ವರ್ಕ್ ಮಾಡ್ಬೇಕು ಅಂದ್ಕೊಂಡಿದ್ದೇವೆ. ಅದನ್ನೇ ರೆಡಿ ಮಾಡ್ತಾಯಿದ್ದೆ. ಟೈಮ್ ಇವಾಗ 3:30 ಆಗಿದೆ. ಊಟ ಮಾಡ್ಕೊಂಬಂದ್ರಿ, ಊಟ ಮಾಡ್ಕೊಂಬಂದು ವರ್ಕ್ ಕಂಟಿನ್ಯೂ ಮಾಡೋಣ. ಊಟ ಮಾಡೋಣ್ರಿ. ರೊಟ್ಟಿ ತಿಂದೈತೆ, ಸ್ವಲ್ಪ ರೈಸ್ ಊಟ ಮಾಡೋಣ. ಜಸ್ಟ್ ಊಟ ಮುಗಿತೆ, ಮತ್ತು ವರ್ಕ್ನ ಕಂಟಿನ್ಯೂ ಮಾಡೋಣ. ನಮ್ಮ ನವನಗರದ ಸೆಕೆಂಡ್ ಬಸ್ ಸ್ಟಾಪಲ್ಲಿ ಗಣಪತಿ ಮಾತ್ರ ಸೂಪರ್ ಆಗಿದೆ. ನವನಗರಕ ಮಹಾರಾಜ್ ತೋರಿಸ್ತೇನೆ ರೀ ನಿಮಗೆ. ಸೂಪರ್ ಆಗಿದೆ ಗಣಪತಿ ಮಾತ್ರ.
ಹಲೋ, ಭಕ್ತಾದಿಗಳಲ್ಲಿ ನಾಳೆ ಸರ್ಕಾರಿ ಶಾಲೆಯಲ್ಲಿ ಸಾಯಂಕಾಲ ಅನ್ನ ಪ್ರಸಾದ ಇರುತ್ತದೆ. ಎಲ್ಲ ಭಕ್ತಾದಿಗಳಿಂದ ಬಂದು ಪ್ರಸಾದ ಸ್ವೀಕರಿಸಿಕೊಂಡು ಹೋಗ್ಬೇಕು.
ಅಪಾರವಾದ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬರ್ತಾ ಇದ್ದಾರೆ.
ಭಕ್ತಾದಿಗಳಲ್ಲಿ ವಿನಂತಿ, ಸರ್ಕಾರಿ ಶಾಲೆಯ ಅದೇ ರೀತಿ ರಸಮಂಜರಿ ಕಾರ್ಯಕ್ರಮ
ಆಚೆ ಕಡೆ ಅನ್ನ ಸಂತರ್ಪಣೆ ನಡೀತಾ ಇದೆ. ಪ್ರಸಾದ ತೊಗೊಂಡು ಹೊರಡೋಣ್ರಿ ಇವಾಗ. ದರ್ಶನ ಮುಗಿಸ್ಕೊಂಡ ಜಸ್ಟ್ ಮನೆಗೆ ಬಂದ್ವಿ.
ಇನ್ನೊಂದೇನಪ್ಪ ಅಂತಂದರೆ, ಆಫೀಸಲ್ಲಿ 9 to 5 job ಮಾಡಿ ಬಂದು ಮನೆಗೆ ಬರೋದು ಬೆಸ್ಟ್ ರೀ. ನಮ್ಮದೇ ಏನಾದರೂ ಸ್ವಂತ ಮಾಡ್ಬೇಕಾ, ನಮ್ಮದೇ ಏನಾದರೂ ಬ್ರ್ಯಾಂಡ್ ಬಿಲ್ಡ್ ಮಾಡ್ಬೇಕಂತಂದ್ರೆ ಟೈಮ್ ಲೆಕ್ಕಕ್ಕೆ ಬರೋಂಗಿಲ್ಲ. Only work, consistency, only effort. Result expectations ಇಟ್ಕೊಳ್ಳೋಕ್ಕಾಗಿಲ್ಲ. The result will come, but it will take time ಅಷ್ಟೇ. ಎಷ್ಟು ಚೆನ್ನಾಗಿತ್ತು ಲೈಫ್ ವರ್ಕ್ ಮಾಡಬೇಕಾದ್ರೆ. ಸ್ಯಾಟರ್ಡೆ ಸಂಡೇ ರಜೆ ಇತ್ತು. 10 ಗಂಟೆಗೆ ಹೋದರೆ 5 ಗಂಟೆ ಲಾಗೌಟ್, 2 ಪಂಚು 1 ಲಂಚು, ಫುಲ್ ಬ್ಯೂಟಿಫುಲ್ ಆಗಿತ್ತು. ಫ್ರೈಡೇ ಲಾಗೌಟ್ ಆದರೆ ಮತ್ತೆ ಮಂಡೇ ಮಾರ್ನಿಂಗ್ ಏನಾಗುತ್ತೆ ಅಂತ ವಿಚಾರ ಮಾಡ್ತಿದ್ವಿ. ಬಟ್ ಪ್ರತಿದಿನವೂ ಕೆಲಸ ನಮಗೆ, ಪ್ರತಿದಿನವೂ ಏನಾದರೂ ಮಾಡಲೇಬೇಕು. That is called brand building. ಅದೇ ಒಂದು ಸಂಸ್ಥೆ ಕಟ್ಟಬೇಕಾ ಅಥವಾ ಒಂದು ಹೆಸರು ಬಿಲ್ಡ್ ಮಾಡಬೇಕಾ, ಅಷ್ಟು ಸರಳ ಇರೋಂಗಿಲ್ಲ ರೀ. ನನಗೂ ಮೊದಲು ಭಾಳ ಸರಳ ಅಂದ್ಕೊಂಡಿದ್ದೆ ನಾನು, ಬಟ್ ಅಂದ್ಕೊಳ್ಳೋದಕ್ಕೂ ಆಗೋದಕ್ಕೂ ಭಾಳ ವ್ಯತ್ಯಾಸ ಇದೆ. ಬಟ್ ಪ್ರತಿಯೊಂದು ಹಂತದಲ್ಲಿ ಅದರದ್ದೇ ಆದ ಒಂದು ಕಲಿಕೆ, ಅದನ್ನು ನಾನು ಕಲ್ತಿದ್ದೇನೆ. ಬಟ್ ಅದು ಅನುಭವ ಆದಾಗಲೇ ಅದು ಗೊತ್ತಾಗ್ತೈತೆ. ಸುಮ್ಮನೆ ಮಾತಾಡಿದರೆ, ಬುಕ್ ಓದಿದರೆ ಯಾವುದು ಬರೋಂಗಿಲ್ಲ ರೀ. ಮೋಟಿವೇಶ್ನಲ್ ಸ್ಪೀಚ್ ಕೇಳಿದರೆ ತಕ್ಕ ಮಟ್ಟಿಗೆ ಸಿಂಕ್ ಆಗ್ಬೋದು. ಬಟ್ ನಾವು ಬಾವಿಲಿ ಬಿದ್ದಾಗಲೇ ಅದರ ಆಳ, ಅದರ ಪರಿಸ್ಥಿತಿಗೆ ಅನುಗುಣವಾಗಿ ನಾವು ಕೆಲಸ ಮಾಡ್ಬೇಕಾಗ್ತೈತಿ. ಬುಕ್ ಓದಿ ಮಾಡ್ತೀನಿ, ಬೇರೆದವ್ರು ಕೇಳಿ ಮಾಡ್ತೀನಿ ಅಂದ್ರೆ ಸಾಧ್ಯನೇ ಇಲ್ಲ ರೀ. ಅದನ್ನು ನಾನು ಎಂಜಾಯ್ ಮಾಡಿದ್ದೀನಿ, ಅದನ್ನು ನಾನು ಫೀಲ್ ಮಾಡಿದ್ದೇನೆ. ಅದೇ ರೀತಿ ಗರ್ವ ಇದೆ. ಏನಪ್ಪ ಅಂತ ಯಾವುದೇ ಒಂದು ಕೆಲಸ ಮಾಡಬೇಕು, ದೃಢ ನಿರ್ಧಾರ, ದೃಢ ಸಂಕಲ್ಪ ಇರಬೇಕು. ಅದ್ರ ಜೊತೆ ಜೀವನದ ಜೊತೆ ಸಂಘರ್ಷ ಆದಾಗ ಜೀವನ ನಿಮ್ಮ ಪಾಠ ಕಲಿಸುತ್ತೆ. ಪಾಠ ಕಲಿಸಿದಾಗ ಏನು ಗೊತ್ತಾಗ್ತೈತಿ ಅಂತಂತಂದ್ರೆ ನಿಮ್ಮ ನಿಲುವುಗಳು, ನಿಮ್ಮ ತಿರುವುಗಳು ವಿಶೇಷ ಮತ್ತು ವಿಭಿನ್ನವಾಗಿರ್ತವೆ. ಅದನ್ನೆಲ್ಲ ದಾಟ್ಕೊಂಡು ನೀವು ಮುಂದೆ ಬಂದಾಗ ನಿಮ್ಮಲ್ಲಿರೋ ಸಂಕಲ್ಪ ಏನಿದೆ ರೀ ಇನ್ನೂ ಗಟ್ಟಿ ಆಗ್ತಾ ಹೋಗ್ತೈತಿ. ಬಟ್ ಅದೊಂಥರ ಖುಷಿ ನೀವು ಫೀಲ್ ಮಾಡ್ತೀರಿ. ಡೆಫಿನೆಟ್ಲಿ ಯಾರಾದರೂ ಏನಾದರೂ ಹೊಸದಾಗಿ ಮಾಡ್ಬೇಕು ಅಂದ್ಕೊಂಡಿದ್ರೆ ಡೆಫಿನೆಟ್ಲಿ ಮಾಡಿರಿ. ಬಟ್ ಬ್ಯಾಕ್ ಎಂಡಲ್ಲಿ ಪ್ರಾಪರ್ ಪ್ಲ್ಯಾನಿಂಗ್ ಮಾಡ್ಕೊಂಡು ಮಾಡಿರಿ, ಅಷ್ಟು ಮಾತ್ರ ನಾನು ಹೇಳ್ಬೋದು. ಇನ್ನೊಂದು ಕೆಲವೇ ದಿನಗಳಲ್ಲಿ ನಾನು ಡೆಫಿನೆಟ್ಲಿ ಅದ್ರ ಬಗ್ಗೆ ನಾನು ಮಾತಾಡ್ತಾ ಬರ್ತೇನೆ ವೆರಿ ಸೂನ್. ಯಾಕೋ ಗಂಟಲಲ್ಲಿ ಕಿಚ್ ಕಿಚ್ ಅಂತ ಅಂತ ಇದೆ, ನೆಗಡಿ ಬರುವ ಎಲ್ಲ ಲಕ್ಷಣಗಳು ಕಾಣಿಸ್ತಿದ್ದಾವೆ. ಆಲ್ಮೋಸ್ಟ್ ಅಲ್ಲ, ಅದು ತಮ್ಮೇಲೆ ಹಾಕಬೇಕಿತ್ತು, ತಮ್ಮೇಲೆ ಕ್ರಿಯೇಟ್ ಆಗೋಕ್ಕೇನೋ ಪ್ರಾಬ್ಲಮ್ ಆಗ್ತಿದೆ. ಇವಾಗ ಗಣಪತಿ ಕಳಿಸ್ಬೇಕಾ, ಅದ್ರದ್ದು ತಯಾರಿ ನಡೆಸ್ಬೇಕಾ, ಹಾಗಿದ್ರೆ ಹೊರಡೋಣ ಇವಾಗ. ನಾವಿವಾಗ ಗಣಪತಿ ಕಳ್ಸೋಕೆ ಎಲ್ಲ ತಯಾರಿನ ಮಾಡ್ತಾಯಿದ್ದೇವೆ.
ಮಾಡೋದು ಎಡಿ ಮಾಡೋದೈತೆ ಮತ್ತೆ.
ಮಾಡಬಿಟ್ಟ. ಕರ್ಪೂರದಾರುತಿ ನಾನೇನೆಂಬುದು ಬಿಡರೆ ನರಕದ ಪ್ರಾಪ್ತಿ ಜ್ಞಾನಿಗಳ. ತಸ್ಮೈ ಶ್ರೀ ಗುರುವೇ ನಮಃ.
ಗಣಪತಿ ಕಳಿಸುವ ಎಲ್ಲ ತಯಾರಿಗಳು ನಡೀತಾ ಇದ್ದಾವೆ.
ಮಂಗಳಮೂರ್ತಿ ಅಲ್ಲಿ.
A few moments later.
Just ನಾವು ಗಣಪತಿನ ಕಳಿಸಿ ಬಂದಾಯ್ತಾ. Thank you so much for watching. Stay tuned for the new vlog. ಎಂದಿನಂತೆ ಇವತ್ತಿನ ವ್ಲಾಗ್ನ ಮುಗಿಸೋ ಸಮಯ. ನಿಮ್ಮ ಪ್ರೀತಿ, ಪ್ರೋತ್ಸಾಹ, ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಒಂದು ವೇಳೆ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಮಾನಿ Manjunath Nimmondige. ಧನ್ಯವಾದಗಳು. ಬಾಯ್.